ಸೊ ಗೈಸ್, ಇಲ್ಲೊಂದು ಮಿಂಡ್ರಿ ಬೇಕು, ಅದ್ರ ಕಾಲ್ನ ಸುಮ್ನೆ ಹಿಡ್ಕೊಳಕ್ ಆಗದಿರ ಲೈಟ್ ಕಂಬದ ವೈರ್ ಮೇಲೆ ಇಟ್ಬಿಟ್ಟು ಶಾಕ್ ಹೊಡ್ಸ್ಕೊಂಡ್ ಕೆಳಗಡೆ ಬೀಳ್ತಾ ಇರುತ್ತೆ. ಬೆಗ್ಗಳೆಲ್ಲ ಹಂಗೆ ಗೈಸ್, 7 ಮಿಂಟ್ರಿ ಕೊಡ್ತಾವು, ರೋಡ್ ಅಲ್ಲಿ ಬಿಟ್ಟಿನ ಎಲ್ಲಾ ಕಡೆ ಓಡಾಡ್ತಾ ಇರ್ತವೆ. ಅಷ್ಟ್ ಮೇಲ್ಗಡೆಯಿಂದ ಬಿದ್ರು ಇದು ಸಾಯ್ದಿರ ಅಳ್ತಾ ಇರುತ್ತೆ. ಅದನ್ನ ನೋಡಿ ಒಂದು ಗೋಲ್ಡನ್ ರಿಟ್ರೀವರ್ ಬಂದು ಎದರಿ ಅಕ್ಕನ್ ಮೇಲೆ ಅಂತ ಬೈತಾ ಇರುತ್ತೆ. ಒಂದ್ ಕಡೆ ತಿನ್ಬೇಕಂತ ಆಸೆ, ಇನ್ನೊಂದ್ ಕಡೆ ಬೆಕ್ ಮರಿ ಅಂತ ಕರುಣೆ. ಇರ್ಲಿ ಪರವಾಗಿಲ್ಲ ಅಂತ ಒಂದ್ ಬಾಯಿ ಹಾಕಿ ಅದ್ರ ಹೆಗಲ ಮೇಲೆ ಕುಣಿಸ್ಕೊಂಡು ಎಲ್ಗೋ ಕರ್ಕೊಂಡು ಹೋಗುತ್ತೆ. ಎಲ್ಲಿ ಕರ್ಕೊಂಡು ಹೋಗುತ್ತೆ? ಓ, ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ. ಯಾವ ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ? ವೆಟ್ ಸಿಯರ್ ವೆಟ್ ಕೇರ್ ಲೌಡ ಯಾವ್ದಾವ್ದು ಹಾಸ್ಪಿಟಲ್ ಕರ್ಕೊಂಡ್ ಬರುತ್ತೆ. ಕರ್ಕೊಂಬಂದೆ ಅದಕ್ಕೆ ಆಕ್ಸಿಜನ್ ಮಾಸ್ಕ್ ಹಾಕಿ ನಿಂಗೆ ಏನಾಗಲ್ಲ ನಾನಿದ್ದೀನಿ ಅಂತ ಸಮಾಧಾನ ಮಾಡುತ್ತೆ. ಆಮೇಲೆ ಡಾಕ್ಟರ್ 7 ಮಿನಿಟ್ ಕೊಡ್ತು ಒಂದು ಬಿಲ್ ನಾಯಿ ತೋರ್ಸಂದ್ರೆ ನಮಗ್ ತೋರಿಸ್ತಾ ಇರ್ತಾನೆ. ಅದು ಏನಿದು ಖಾಲಿ ಬಿಲ್ಲು ಬಿಡಿ, ಏನೋ ತೋರ್ಸ್ಕೊಂಡು ತೋರ್ಸ್ಬಿಟ್ಟು ನೋಡಪ್ಪ ನಿಮ್ ಬೇವರ್ಸಿ ಬೆಕ್ ನ ಉಳ್ಸಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ನಾಯಿ ಆಯ್ಕಂತಿನವ್ರ ಹತ್ರ ಹಿಡ್ಕಂಡ್ ಆಯ್ತು ಅಂತ ಒಂದು ಡೈಲಾಗ್ ಹೊಡೆದೆ ಹಾಸ್ಪಿಟಲ್ ಇಂದ ಬಂದು ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಅದಕ್ಕೊಂದು ಕನ್ಸ್ಟ್ರಕ್ಷನ್ ಸೈಟ್ ಕಾಣಿಸುತ್ತೆ. ಆ ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಒಂದು ಮೂಟೆ ಹೊರ ಕೆಲಸ. ನನ್ ಚಪ್ರಿ ಫ್ರೆಂಡ್ 3 ವರ್ಷದಿಂದ ಬೇವರ್ಸಿ ತರ ಮೇಲೆ ಕುತ್ಕೊಂಡು ಅವ್ನಿಗೆ ಕೆಲಸ ಇಲ್ದಿರ ಇಲ್ಲಿ ನೋಡಿ ನಾಯಿ ಎಲ್ಲ ಮೂಟೆ ಹೊರ ಕೆಲಸ ಮಾಡ್ತೈತೆ. ನನ್ ಬೇವರ್ಸಿ ಫ್ರೆಂಡ್ ಒಂದ್ ಮಾತಾಡ್ಬೇಕು, ಥೂ ನಿನ್ನ ಅಕ್ಕನ್. ಬಿಡಿ ಹೋಗ್ಲಿ ಹೆಂಗೋ ಮೂಟೆ ಎಲ್ಲ ಹೊರ್ಕೊಂಡು ಇಟ್ಕೆ ಎಲ್ಲ ಜೋಡಿಸಿ ಮನೆ ಕಡೆ ಇದೇನ್ ಜೋಡಿಸೈತಾ ನಮ್ಮನ್ನ ಆಟ ಆಡ್ತೈತಾ? ಬಿಡಿ ಹೋಗ್ಲಿ ಹೆಂಗೋ ಆಟ ಆಡ್ಕೊಂಡ್ ಗಿಟ ಆಡ್ಕೊಂಡು ಸಿಮೆಂಟ್ ಎಲ್ಲ ಕಲ್ಸಿ ಏನೋ ಅಮ್ಮನ್ ಇಡೀ ಬಿಲ್ಡಿಂಗ್ ಅಲ್ಲಿ ಇದೊಂದನೇ ಕೆಲಸ ಮಾಡ್ತಿರೋ ಅನ್ನೋ ತರ ತೋರ್ಸೋದು ಇವ್ರು. ಬಿಡಿ ಹೋಗ್ಲಿ ಹೆಂಗೋ ಒಂದನೇ ಕೆಲಸ ಮಾಡ್ಕೊಂಡು ಸಂಬಳ ಇಸ್ಕೊಳಕ್ ಬರುತ್ತೆ. ಅವ್ರ ಓನರ್ ಎಷ್ಟ್ ಬೇಕು ಅಂದಾಗ ಈ ಮಿಂಟಿ ನಾಯಿ ನಂಗೆ ಇಷ್ಟು ಬೇಕು ಅಂತ ಕೇಳಿಸ್ಕೊಂಡ್ ಬರುತ್ತೆ. ಅವಾಗ್ಲೂ ನೋಡ್ರಿ ಅವ್ನ ಕೈಲಿ ಇಷ್ಟೇ ಇಷ್ಟಿತ್ತು, ಇವಾಗ್ಲೂ ನೋಡ್ರಿ ಇದ್ರ ಬಾಯಲ್ಲಿ ಇಷ್ಟೊಂದೈತೆ. ಏನ್ ಒಂದ್ ವರ್ಷ ಕೆಲಸ ಮಾಡ್ತಾ ಇದು? ಒಂದ್ ವರ್ಷದಲ್ಲಿ ಬೆಕ್ ಮೇಲೆ ಹೋಗ್ಬಿಟ್ಟಿರಲ್ವಾ? ಅದು ಅಲ್ಲದೆ ಅವಾಗ್ಲೇ ಬೇರೆ ಹಾಸ್ಪಿಟಲ್ ಹೋಯ್ತು, ಇವಾಗ್ಲೇ ಬೇರೆ ಹಾಸ್ಪಿಟಲ್ ಹೋಯ್ತಾ ಇರೋದು.
ಯಾವ ಇವೆಲ್ಲ?
ಬಿಡಿ ಹೋಗ್ಲಿ ಹೆಂಗೋ ಕಾಸಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ಗೆ ಚಪ್ರಿ ಡಾಕ್ಟರ್ ತಗೋ ಎದೆ ಮೇಲೆ ಹಾಕ ಬೋಸಡಿಕೆ ಅಂತ ಅಂದಿ ಇದೇನು ಬೆಕ್ಕನ್ ಫುಲ್ ಬೋಡ್ಸ್ಬಿಟ್ಟವ್ರ. ಏ ಸಾರಿ ಸಾರಿ, ಬೆಶೀಟ್ ಹೊಚ್ಚೋರೆ. ಕೊನೆಗೂ ಬೆಕ್ ಸೀರೆ ಬಿಡುತ್ತೆ. ಇವಾಗ ನಾಯ ಗಾರೆ ಕೆಲ್ಸಕ್ಕೆ ಈ ಬೆಕ್ನು ಕರ್ಕೊಂಡೋಗುತ್ತೆ. ಕಾಸ್ ಮೇಲ್ ಕಾಸು ಲಾಟ್ರಿ.
ಹಲೋ, ನಾನು ದಿವ್ಯಾ ಮಾತಾಡ್ತಾ ಇದ್ದೀನಿ KDFCಯಿಂದ.
ಎಸ್. ಆ ದಿವ್ಯಾ, ನೀನು ಚೆನ್ನಾಗಿದ್ಯಾ? ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರಾ? ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು?
ಊಟ ಏನಾದ್ರು ಮಾಡ್ದಾ ಹೆಂಗೆ?
ಸರ್, ನೀವಿನ್ನೂ ಲೋನ್ ಕಟ್ಟಿಲ್ಲ ಸರ್ ನೀವು.
ಅದು ಬಿಡು ದಿವ್ಯಾ, ಊಟ ಮಾಡ್ದ ಇಲ್ವಾ ಹೆಂಗೆ? ಟೈಮ್ ಟೈಮಿಗೆ ಊಟ ಮಾಡಿ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಕೆಲ್ಸ ಏನು ನಡೀತಾನೆ ಇರುತ್ತೆ. ಕೆಲ್ಸನೆಲ್ಲ ಸೈಡಿಗೆ ಹಾಕು ದಿವ್ಯಾ. ಎಷ್ಟ್ ದಿನ ಆಯ್ತು ನಿನ್ ಕೆಲ್ಸಕ್ಕೆ ಸೇರ್ಕೊಂಡು?
4 ವರ್ಷ ಸರ್.
4 ವರ್ಷ ಅಲ್ಲ ದಿವ್ಯಾ, 40 ವರ್ಷ ಆದ್ರೂ ಈ ಕೆಲ್ಸ ಇಲ್ಲಿ ಮುಗಿಯಲ್ಲ, ಗೊತ್ತಾಯ್ತಾ? ಮದ್ವೆ ಆಯ್ತಾ ಇಲ್ವಾ ನಿಂದು?
ಇಲ್ಲ ಸರ್.
ಅಯ್ಯೋ, ಇನ್ನೂ ಮದ್ವೆ ಆಗಿಲ್ಲ. ಜೀವನದಲ್ಲಿ ಯಾವ್ದು ಸುಖ ಸಿಗುತ್ತೋ ಅದನ್ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ನೀನ್ ಇದನ್ನೆಲ್ಲ ಮಾಡ್ಕೊಂಡ್ ಕೂತ್ಕೊಂಡು ನೀನೇ ಟೆನ್ಷನ್ ತಗೊಂಡು ನಮಗೂ ಟೆನ್ಷನ್ ಕೊಟ್ರೆ?
ಸರ್, ಅದು ಬಿಡಿ ಸರ್, ಲೋನು.
ನಿನ್ನ ಅಕ್ಕನ ಇಷ್ಟ ಹೇಳಿದ್ಮೇಲೆ ಲೋನ್ ಅಂತ ಇಡು ಫೋನ್.
ಹಲೋ, ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ. ಮೊಟ್ಟೆ ಈಗ ಸುರೇಶಿಂದ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ. ಇಲ್ಲ ಲೇ. ಇಲ್ವಾ? ಮತ್ತಿನ್ಯಾರ್ದು ಮೊಟ್ಟೆ? ಕೋಳಿದಲ್ಲಿ.
ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ? ಈಗ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ. ಇಲ್ಲ ಲೇ. ಮತ್ತೆ ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ? ಹೆಂಗೆ ಅಂದ್ರೆ ಅವ್ನ್ ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ. ಇಲ್ಲ ಲೇ. ಮತ್ತೆ ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಏರ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕಾ.
ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರು ನಾಷ್ಟ ಮಾಡ್ಬೇಕು.
ಈ ಶಿಶಿ ಅಂತ ಇಷ್ಟೊತ್ತಲ್ಲಿ ಮಾಡ್ತಾವನೆ. ಮೊನ್ನೆ ಅವ್ರ ಅಪ್ಪಂಗ್ ಬೇರೆ ಸೀರಿಯಸ್ ಅಂತಿದ್ದ, ಏನಾಯ್ತೋ ಏನೋ. ಹಲೋ,
ಬಡತನದ ಮನೆಯೊಳಗ ಹೀಗಾಗಿ ಯಾವಾರದು, ಬಡತನದ ಮನೆಯೊಳಗ ಹೀಗಾಗಿ ಯಾವಾರದು.
ಲೇ ಬೇವರ್ಸಿ ಬೋ ಮಗ್ನೆ, ನಿಂಗ್ ಮಾಡಕ್ ಬೇರೆ ಕೆಲ್ಸ ಇಲ್ವೇನಾ? ಮಧ್ಯರಾತ್ರಿ ಇಂಪಾರ್ಟೆಂಟ್ ಇರುತ್ತೆ ಅಂತ ಎತ್ತರ ಬೇವರ್ಸಿ ತರ ಆಡ್ತೀಯಲ್ಲ.
ಹೊತ್ಲಾಯ್ತ್ ನನ್ ಹೊಲ್ದಾಗೆ, ಕತ್ಲಾಯ್ತ್ ನನ್ ಕಲ್ದಾಗೆ, ನಾನು ನೀನು ಉಲ್ಲಗೆ ನೀನ್.
ಅಯ್ಯಯ್ಯಯ್ಯ, ಥೂ ಥೂ ಥೂ, ಬೇವರ್ಸಿ ನನ್ ಮಗನೇ, ಕಟ್ ಮಾಡ ಕಟ್ ಮಾಡ, ಫೋನ್ ಕಟ್ ಮಾಡ ಫಸ್ಟ್ ನೀನು.
A few moments later.
Hello,
ನಾವ್ ನಿಮ್ಮ ಅಭಿಮಾನಿ ಅಣ್ಣ, ನಾವ್ ನಿಮ್ಮ ಅಭಿಮಾನಿ. ಬರಕಿಲ್ವರ ನಮ್ ಮನೆಗ್ ಬರಕಿಲ್ವರ? ನಿಮ್ಮಂತವ್ರ ನಮ್ ಮನೆಗ್ ಬರ್ಬೇಕು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರು.
ಎಂತೆಂತ ಗೋಳಿ ಮಕ್ಳು ಬರ್ತಾರಪ್ಪ ಇಂಟರ್ವ್ಯೂ ಕೊಡಕ್ಕೆ. ಥೂ. ನೆಕ್ಸ್ಟ್ CV ಎಲ್ಲ ಇರ್ಲಿ, ಫಸ್ಟ್ ಕಂಪ್ನಿ ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳು?
ಸರ್ ತಗೊಳ್ಳಿ ನನ್ CV. ಸರಿ, ಟೈರ್ ಹಾಕ್ಬೋಣ.
ಅಯ್ಯೋ PhD ನೀನ್ ಕಂಪ್ನಿ ಮುಂದಕ್ಕೆ ತಗೊಂಡೋಯ್ತ್ಯಾ?
ಸರ್, ನನ್ ಕೈಲಿ ತಳ್ಳ ಗಿಳ್ಳಕ್ಕೆಲ್ಲ ಆಗಲ್ಲ ಸರ್, ಬೇಕಾದ್ರೆ ಇನ್ನೊಂದ್ ಎರಡು ಟೈರ್ ಎಕ್ಸ್ಟ್ರಾ ಹಾಕೊಂಬಿಡಿ ನೀವು.
ಥೋ, ಅದೆಲ್ಲ ಬಿಡೋಗ್ಲಿ, ನಮ್ ಕಂಪ್ನಿ ಬೇರೆ ಕಂಪ್ನಿಗಳಿಗಿಂತ ಮೇಲ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು?
ಸರ್, ಟಾಪ್ ಫ್ಲೋರ್ ಅಲ್ಲಿ ಇನ್ನೊಂದ್ ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ಬೇಕು.
ಥೂ ಬೇವರ್ಸಿ, ತೊಲಗೋ ಆಚೆ.
ನೋಡಿ ಸರ್, ಆನೆಸ್ಟ್ ಆಗಿ ಆನ್ಸರ್ ಕೊಟ್ರೆ ಹಿಂಗ್ ಹೋಗಿ ಅಂತೀರಾ. ಕಂಪ್ನಿ ಮೇಲೆ ಹೋಗ್ಬೇಕಂದ್ರೆ ಇನ್ನೇನ್ ಸರ್, ನಾನು ಹೆಗ್ಲು ಮೇಲೆ ಇಟ್ಕೊಂಬಿಡ್ಲಾ?
ಹಂಗಲ್ಲ ಕಣೋ, ನೀನ್ ಕೆಲ್ಸ ಮಾಡ್ರೆ ಕಂಪ್ನಿ ಮೇಲ್ ಹೋಗುತ್ತೆ ಕಣೋ.
ಸರ್, ನಾನ್ ಕೆಲಸ ಮಾಡೋರು ಎಲ್ಲ ಮೇಸ್ತ್ರಿ ಕೆಲಸ ಮಾಡ್ಬೇಕು ಸರ್, ಅವ್ನ್ ತಾನೇ ಕಟ್ಸೋದು ಬಿಲ್ಡಿಂಗ್ ನ.
ಫಸ್ಟ್ ತೊಲಗು ಇಲ್ಲಿಂದ ಆಚೆಗೆ.
ಹೋಯ್ತೀನಿ ಹೋಯ್ತೀನಿ, ಇನ್ನೇನು ಅಷ್ಟೆಲ್ಲ ಓದ್ಬಿಟ್ಟು ನಿಂಗೆ ಇಲ್ಲಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ?